ಜನರ ಅಂದು ಯಾತ್ರೆ ಮಾಡಿದ್ರು. ಆದ್ರೆ ಇದನ್ನ ಇವತ್ತು ಆ ಸಹನೆ ಖಂಡಿತವಾಗಿ ಕೂಡ ಬಿಜೆಪಿ ಅವರಿಗಿಲ್ಲ. ಈಗ ಇದೇ ದೇವೇಗೌಡರು ಬಹಳ ಆಶ್ಚರ್ಯ ಆಯ್ತು ಇವತ್ತು ಮತ್ತು ನಿನ್ನೆ ಹೇಳಿಕೆ ಬಂತು ಏನಂದ್ರೆ, ಪುನಃ 2024ರ ಅನಂತರ ನರೇಂದ್ರ ಮೋದಿ ಪ್ರಧಾನಿ ಆಗುದಲ್ಲ, ಯಾರಿಗೂ ತಪ್ಪಿಸ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಬಹಳ ಆಶ್ಚರ್ಯ ಆಯ್ತು. ಇದು ಯಾಕೆ ಬದಲಾವಣೆ ಆದ್ರೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿಲ್ಲ, 2014ರ ಮೊದಲು ಅವರು ಮೋದಿ ಪ್ರಧಾನಿ ಆಗುವ ಮೊದಲು ಅವ್ರು ಏನ್ ಹೇಳ್ತಿದಂತೆ, ವಿದ್ಯೆ ದೇವೇಗೌಡರು ಎಲ್ಲಾ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲಾ ಚಾನೆಲ್ಗಳಲ್ಲಿ ಬಂದಿದೆ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಮೋದಿ ಪ್ರಧಾನಿ ಆದ್ರೆ ನಾ ಈ ದೇಶ ಬಿಟ್ಟು ನಾನು ಹೋಗ್ತೇನೆ ಅಂತ ಹೇಳಿದ್ರು ಇಲ್ವಾ? ಯಾರು? ಇದೇ ದೇವೇಗೌಡರು. ಆಗ ಈಗ ಏನ್ ಹೇಳ್ತಾರೆ ಅವರು? ಅದಕ್ಕೆ ವಿರುದ್ಧವಾಗಿ ಮಾತನಾಡ್ತಾರೆ. ಆದ್ರಿಂದ ಅವರು ದೇಶ ಬಿಟ್ಟು ಹೋಗುದಿಲ್ಲ ಅಂತೇಳಿ ಅಂದು ಹೇಳಿದ್ರು, ಅವರು ಆಶ್ವಾಸನೆ ಕೊಟ್ಟರು. ಬರೀ ಈಗ ಹೇಗೆ ಬದಲಾವಣೆ ಆದ್ರೂ ಗೊತ್ತಿಲ್ಲ. ಬಹುಶಃ ಈಗ ಅವರಿಗೆ ಒಂದು ಪುತ್ರ ಮೋಹ ಬಹಳ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ನನಗೆ ಕಾಣ್ತದೆ. ಅದಕ್ಕಾಗಿ ಯಾಕಂದ್ರೆ ಕುಮಾರಸ್ವಾಮಿ ಮಂತ್ರಿ ಆಗ್ಬೇಕು ಕೇಂದ್ರದಲ್ಲಿ. ಆ ಮಂತ್ರಿ ಆಗಬೇಕಾದ್ರೆ ನರೇಂದ್ರ ಮೋದಿ ಆಶಯ ಬೇಕು. ಅವರಿಗೆ ಒಂದು ಗೊತ್ತಿಲ್ಲ, 2024 ಅನಂತರ ಇವರು ನರೇಂದ್ರ ಮೋದಿ ಮಾಜಿ ಆಗ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಪರಿಸ್ಥಿತಿ ದೇಶದಲ್ಲಿ ಇದೆ ಇದು. ಯಾಕಂದ್ರೆ ಇಷ್ಟು ಅನ್ಯಾಯ, ಅರ್ಜನ್ಯ ಮತ್ತು ಏನು ಅತಂತ್ರತೆ ಅಥವಾ ಆ ಒಂದು ಆರ್ಥಿಕ ಪರಿಸ್ಥಿತಿಯ ದುಸ್ಥಿತಿ ಅಥವಾ ಬೆಲೆ ಏರಿಕೆಯ ಒಂದು ಉಲ್ಬಣವಾದಂತಹ ಪರಿಸ್ಥಿತಿ ಮತ್ತು ಅದಕ್ಕಿಂತ ಎಲ್ಲದಕ್ಕಿಂತಲೂ ಕೂಡ ಇವತ್ತು ನಿರುದ್ಯೋಗದಿಂದ ಯುವ ಜನತೆ ಕಾಯ್ತಾ ಇದ್ದಾರೆ ಯಾವಾಗ ಮೋದಿ ಹೋಗ್ಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಅವರು ಮುಂದೆ ಪ್ರಧಾನಿ ಆಗತಕ್ಕಂಥ ಪ್ರಶ್ನೆ ಇಲ್ಲ. ಅದು ಕೂಡ ಯಾವ ರೀತಿಯಲ್ಲಿ ನೈರಾಶ್ಯದಿಂದ, ಹತಾಶೆಯಿಂದ ಇವತ್ತು ರಾಹುಲ್ ಗಾಂಧಿಯವರ ನ್ಯಾಯ ಯಾತ್ರೆಯನ್ನು ಕೂಡ ನಿಲ್ಲಿಸತಕ್ಕಂತ ಒಂದು ಪ್ರವೃತ್ತಿ ನೋಡಿದ್ರೆ ಮೋದಿ ಪೂರ್ತಿ ಹತಾಶರಾಗಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆದ್ರಿಂದ ಇವತ್ತು ನಾವೆಲ್ಲ ಇದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಇವತ್ತು ಒಂದು ನ್ಯಾಯವಾದಂತಹ ಶಾಂತಿಯುತ, ಯಾಕಂದ್ರೆ ಅವರು ಅಷ್ಟು ದೊಡ್ಡ ಯಾತ್ರೆ ಮಾಡಿದ್ರು ಕನ್ಯಾಕುಮಾರಿಯಿಂದ ಕಾಶ್ಮೀರ, ಒಂದು ರೀತಿಯ ಯಾವ ರೀತಿಯ ಒಂದು ಅತಂತ್ರತೆ, ಅಭದ್ರತೆ ದೇಶಕ್ಕೆ ಅಥವಾ ಯಾವುದೇ ರೀತಿಯಾದಂತಹ ಅಸ್ತವ್ಯಸ್ತತೆಗೆ ಅನುವು ಮಾಡಿಕೊಡ್ಲಿಲ್ಲ ಅವರ ಯಾತ್ರೆ. ಇದು ಈಗ ಕೂಡ ಶಾಂತಿಯುತವಾಗಿ ಅವರು ತಡೆ ಮಾಡಿದಾಗ ಒಂದು 2 ಗಂಟೆಗಳ ಕಾಲ ಅವರು ಧರ್ನಾ ಮಾಡಿದ್ರು. ಆಮೇಲೆ ಶಾಂತಿಯುತವಾಗಿ ಧರ್ನಾ ಮಾಡಿದ್ರು. ಜನರನ್ನ ಹಿಂಸೆಗೆ ಪ್ರೇರೇಪಣೆ ಮಾಡಲಿಲ್ಲ ರಾಹುಲ್ ಗಾಂಧಿ ಅವರು. ಹಾಗೆ ಎದ್ದು ಅವರು ಮತ್ತೆ ಅವರ ಪ್ರಯಾಣವನ್ನು ಮುಂದುವರಿಸಿದ್ರು. ಆದ್ರಿಂದ ನಾವು ಶಾಂತಿಯಾಗಿರತಕ್ಕಂಥದ್ದು, ಸಹನೆಯಾಗಿರತಕ್ಕಂಥದ್ದು.